ಏನ್ರಿ
ಸರ್
ಸರ್, ಮೊನ್ನೆ ಸತೀಶ್ ಜಾರಕಿಹೊಳಿ ವಿಚಾರದಲ್ಲಿ ಯತೀಂದ್ರ ಅವ್ರು ಮಾತನಾಡಿದ್ರು.
ಈಗಾಗಲೇ ನಾನು ಸ್ಪಷ್ಟನೆ ಕೊಟ್ಟಿದ್ದೀನಿ, ಮುಖ್ಯವಾಗಿ ಮುಖ್ಯಮಂತ್ರಿಗಳೇ ಸ್ಪಷ್ಟನೆ ಕೊಟ್ಟಿದ್ದಾರೆ, ಯತೀಂದ್ರ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅವರು ಯಾವ ಅರ್ಥದ ಅವ್ರದ್ದು ಹಿಂದುಳಿದ ನಾಯಕ, ಸಿದ್ದರಾಮಯ್ಯನವರ ಸಿದ್ಧಾಂತ ನಂಬಿಕೆಗಳನ್ನು ವಿಶ್ವಾಸ ಇಟ್ಕೊಂಡ ಅಂತ ಅನ್ನೋದು ಯಾವ ರೀತಿ ನಾವು ಬಸವಣ್ಣನ ಮೇಲೆ ಇಟ್ಕೊಂಡಿದ್ದಲ್ಲ ಆ ರೀತಿಯಿಂದ ಒಂದು ಇದರಿಂದ ಮಾತಾಡಿದ್ದಾರೆ ಅವರು.
ಒತ್ತೊಂದು ನಿಮಿಷ ಈ ಕಡೆ.
ಅನವಶ್ಯಕವಾಗಿ ಮಾಧ್ಯಮದವರು ಅದನ್ನು ದೊಡ್ಡ ದಾಗಿ ಸೃಷ್ಟಿ ಮಾಡಿದ್ದೀರಿ, ಎಲ್ಲ ಮಾಧ್ಯಮದ ಸೃಷ್ಟಿ ನಿಮ್ಮದು. ಅವ್ರು ಹೇಳಿದ್ದಂಥ ಅರ್ಥ ಬೇರೆ.
ಸರ್ ಈಗ.
ಇಲ್ಲ, ರಾಜಕಾರಣ ಮಾತಾಡಿದ್ದಾರೆ ಸರ್.
ಅವ್ರು ಏನು ಹೇಳಿದ್ರು ನೋಡಿ, ಈಗ ಬಿಜಾಪುರ ಬಂದ್ರೆ ಎಂ ಬಿ ಪಾಟೀಲ್ ಎಂ ಬಿ ಪಾಟೀಲ್ ಬಸವಣ್ಣ ತತ್ವ ಬಸ್ ಪತ್ತು ಮೇಲೆ ಇದ್ದಾರೆ, ಎಲ್ಲ ಜಾತಿ ವರ್ಗ.
ರಾಜಕಾರಣ ಅಂಥವ್ರೊಬ್ರು ನೇತೃತ್ವ ವಹಿಸಬೇಕು, ಪ್ರಗತಿಪರೊಬ್ರು ನೇತೃತ್ವ ವಹಿಸಬೇಕು.
ಬಿಜಾಪುರದಲ್ಲಿ ಬಸವಣ್ಣವರ ಜನ್ಮ ಸ್ಥಳ ಇದು ಅಂತೇಳಿ ಹಾಗೆ ಮಾತಾಡ್ತಿದ್ರು. ಇದು ಮಾತಾಡೋ ಸ್ವಾಭಾವಿಕ ಇದನ್ನ.
ಸರ್ ಈಗ ಹಿಂದೂ ಸಮಾಜವನ್ನು ಒಡೆಯೋದ್ರಲ್ಲಿ ಅಗ್ರಸ್ಥಾನದಲ್ಲಿ ಎಂ ಬಿ ಪಾಟೀಲ್ ಇದ್ದಾರೆ ಅಂತೇಳಿ ಈಶ್ವರಪ್ಪ ಅವರು ಹೇಳಿದ್ರು.
ಯಾರು?
ಈಶ್ವರಪ್ಪ ಅವರು ಹೇಳಿದ್ರು.
ಹೌದಾ? ಈಶ್ವರಪ್ಪ ಮೊದಲು ಅವ್ರು ಬಿಜೆಪಿ ಹೊರಗೆ ಹಾಕ್ಯಾರಲ್ಲ ಅವ್ರನ್ನ, ಯಾಕೆ ಹೊರಗೆ ಹಾಕ್ಯಾರ? ಲಘುವಾಗಿ ಮಾತಾಡ್ತಾರ ಹಾಕಿದಾರ. No comments.
Sir, R S S ban ಅಂತಕ್ಕಂಥ ವಿಚಾರ, ಆರ್ ಎಸ್ ಎಸ್ ಬ್ಯಾನ್ ಅಂತಕ್ಕಂಥ ವಿಚಾರ, ಅದಕ್ಕೆ ಕಡಿ ಕಡಿವಾಣ ಹಾಕಬೇಕು ಅನ್ನೋ ವಿಚಾರಗಳು.
ಹಾ ಹಾ ಏನು ಹಾ ಯಾವುದು?
ಆರ್ ಎಸ್ ಎಸ್ಗೆ ಬ್ಯಾನ್ ಮಾಡಬೇಕು,
ಆರ್ ಎಸ್ ಎಸ್
ಯಾರು ಯಾರು
ಕಡಿವಾಣ ಹಾಕಬೇಕು ಅಂತ ಹೇಳಿ ಸರ್ಕಾರ ಚಿಂತನೆ ನಡೆಸಿದೆ ಅಂತ ಹೇಳಿ
ಪ್ರಿಯಾಂಕ್ ಖರ್ಗೆ ಅವರು ಮಾತಾಡಿದ್ದಾರೆ ಸರ್ಕಾರ.
ನೋಡಿ ಸರ್ಕಾರ ನೋಡಿ, ಸುಮ್ ಸುಮ್ಮನೆ ಹೇಳ್ತೀನಿ, ಸರ್ಕಾರ ಮಾಡಿದಂತ ಹಳೆ ಕಾನೂನು ಏನಿದ್ದಾವೆ ಈಗಾಗಲೇ ಯಾವುದೇ ಕಾರ್ಯಕ್ರಮ ಅದು ಬಸವಣ್ಣವರ ಕಾರ್ಯಕ್ರಮ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಧಾರ್ಮಿಕ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಯಾವುದೇ ಕಾರ್ಯಕ್ರಮ ಇರ್ಬೋದು, ಅದಕ್ಕೆ ಪರವಾನಗಿ ತಗೋಬೇಕು ಅನ್ನೋದು ಕಾನೂನು ಇದೆ.
ಬಿಜೆಪಿ ಅವರಿಗೆ
ಪರವಾನಗಿ ತಗೊಳ್ಳೋದು ಮಾಡಕ್ ಸಾಧ್ಯ ಇಲ್ಲ. ಅದಕ್ಕೆ ರೂಲ್ಸ್ ಫ್ರೇಮ್ ಮಾಡ್ರಿ, ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ, ಬಹಳ ಜನ ಪರ್ಮಿಷನ್ ತಗೋತಾ ಇಲ್ಲ, ಬರೀ ಒಂದು ಅರ್ಜಿ ಕೊಟ್ಟು ಹೋಗ್ತಾರೆ. ಇದು ಆರ್ ಎಸ್ ಎಸ್ ಸಲುವಾಗಿ ಅಲ್ಲ, ಎಲ್ಲರಿಗೂ ಅನ್ವಯ ಆಗ್ತದೆ. ಈಗ ಮಾಧ್ಯಮದವ್ರು ನೀವು ಒಂದೇನೋ ಕಾನ್ಫರೆನ್ಸ್ ಮಾಡ್ಬೇಕಂದ್ರೆ ನಿಮ್ಗೂ ಅನ್ವಯ ಆಗ್ತದೆ, ಯಾರು ಪರ್ಮಿಷನ್ ತಗೋ ಅಷ್ಟೇ.
ಯಾರಾದರೂ ತಗೊಳ್ಬೇಕು.
ಅದು ಆರ್ ಎಸ್ ಎಸ್ ಎಲ್ಲಿ ಬಂತಾರೆ ಇದ್ರಾಗ? ಸುಮ್ ಸುಮ್ಮನೆ ಇವರೇ ಆರ್ ಎಸ್ ಎಸ್ ಏನು ಆರ್ ಎಸ್ ಎಸ್ ಒಂದೇ ಸಂಘಟನೆ ಎಷ್ಟು ದೇಶ ಇರೋದು ಹಂಗೆ ಅಂತಲ್ಲ.
ಆಮೇಲೆ ಅದೇನೋ ಯಾವುದೇ ಸಂಘಟನೆ
ಸರ್ ಪ್ರಿಯಾಂಕ ಸರ್ ಪ್ರಿಯಾಂಕ್ ಖರ್ಗೆ ಅವರು
ಯಾವುದೇ ಸಂಘಟನೆ, ದಲಿತ ಸಂಘಟನೆ ಮಾಡಿದ್ರು ಅಷ್ಟೇ ಅದ, ಲಿಂಗಾಯತ ಸಂಘಟನೆ ಮಾಡಿದ್ರು ಅಷ್ಟೇ ಅದ, ಯಾರು ಮಾಡಿದ್ರು ಅಷ್ಟೇ.
ಯಾರು ಮಾಡಿದ್ರು
ಮಾಧ್ಯಮದವ್ರು ನೀವು ನಿಮ್ಮ ಸಂಘಟನೆ ಮಾಡಿದ್ರು ನಿಮಗೂ ಅದ.
ಪರವಾಗಿಲ್ಲ
ಪ್ರಿಯಾಂಕ್ ಖರ್ಗೆ ಅವರು ಪ್ರಸ್ತಾವ ಪ್ರಸ್ತಾವನೆ ಇಟ್ಟಿದ್ದೆ ಅದನ್ನು ಸರ್, ಸಿ ಎಂ ಅವ್ರ ಹತ್ರ ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಅಂತ ಸರ್ ಪತ್ರ ಬರೆದಿದ್ದೇ ಅದೇ ಸರ್.
ಅಂದ್ರೆ ಪತ್ರ ಬರ್ದಿದ್ರಲ್ಲ ಸರ್.
ಪತ್ರ ಬರ್ದಿರ್ಬೋದು ಅದು ಕೆಲವೊಂದು ಕಾರಣ, ಯಾಕಂದ್ರೆ ಅದು ಏನಾಗಿದೆ ಆರ್ ಎಸ್ ಎಸ್ ಪ್ರಿಯಾಂಕ್ ಖರ್ಗೆ ಅವ್ರದ್ದು ಒಂದು ಆ, ವಾದ ಇದೆ ಮತ್ತು ಸತ್ಯನೂ ಕೂಡ ಇದೆ.
ಆದ್ರೆ ಅಲ್ಲಿಂದಲೇ ಶುರುವಾಗಿತ್ತು ಸರ್.
ರಿಜಿಸ್ಟರ್ಡ್ ಆಗ್ಲಂತ ಸಂಘ ಅದು, ರಿಜಿಸ್ಟ್ರೇಷನ್ ಕೂಡ ಮಾಡಿಲ್ಲ. ಮತ್ತೆ ಇವತ್ತು ದೊಡ್ಡ ದೊಡ್ಡ ಪ್ಯಾಲೇಸ್ ಕಟ್ಟಿದ್ದಾರೆ, ರಿಜಿಸ್ಟ್ರೇಷನ್ ಆಗ್ಲಾರದ ಸಂಘ. ಅದೇ ಕಾಂಗ್ರೆಸ್ನವ್ರು ಮಾಡಿದ್ರೆ ರಿಜಿಸ್ಟರ್ ರಿಜಿಸ್ಟ್ರೇಷನ್ ಆಗಲ್ಲ ಸಂಘ ಇಂಥಷ್ಟೆಲ್ಲ ಪ್ರಾಪರ್ಟೀಸು, ದೊಡ್ಡ ದೊಡ್ಡ ಬಂಗ್ಲೆಗಳು, ಆಫೀಸು, ಎರಡೆರಡು ಸಾವಿರ ಕೋಟಿ ರೂಪಾಯಿ, ಎರಡೆರಡು ನೂರು ನೂರು ಹಿಂಗೆಲ್ಲ ಆಗಿದಾವು.
ಸರ್, ಭೂಕಂಪಗಳಾದವು, ಸುನಾಮಿಗಳಾದವು, ಅಲ್ಲೆಲ್ಲ ರಕ್ಷಣೆಗೆ ಹೋದ್ರು, ಅಲ್ಲೆಲ್ಲ ಕೆಲಸ ಮಾಡಿದ್ರು. ಅವಾಗ ಇದು ರಿಜಿಸ್ಟ್ರೇಷನ್ ಎಲ್ಲ ಮಾಡ್ಕೊಳ್ಳಿಲ್ಲ,
ಇವರು ಎಲ್ಲರೂ ಮಾಡಿರ್ತಾರೆ, ರೆಡ್ ಕ್ರಾಸ್ನವರು ಮಾಡಿರ್ತಾರೆ, ಎಲ್ಲರೂ ಮಾಡಿರ್ತಾರೆ. ಸ್ವಾತಂತ್ರ್ಯ ಹೋರಾಟನಾಗ ಯಾಕೆ ಭಾಗವಹಿಸ್ಲಿಲ್ಲ ಅವರು? ಭೂಕಂಪ ಅದಲ್ಲಿ ಹೋಗಿದ್ರಿ, ಅದು ದೊಡ್ಡ ಭೂಕಂಪ ಅಲ್ಲ, ಸುನಾಮಿ ಅಲ್ಲ, ಅದು ಸ್ವಾತಂತ್ರ್ಯ ಹೋರಾಟ, ಲಕ್ಷಾಂತರ ಜನ ಪ್ರಾಣ ಕಳ್ಕೊಂಡ್ರಲ್ಲ, ಅವಾಗ ಯಾಕೆ ಆರ್ ಎಸ್ ಎಸ್ನವ್ರು ಭಾಗವಹಿಸ್ಲಿಲ್ಲ? ರಾಷ್ಟ್ರಭಕ್ತರಲ್ಲ ಅವರು, ರಾಷ್ಟ್ರ ಪ್ರೇಮಿಗಳು, ದೇಶಭಕ್ತರು, ದೇಶಪ್ರೇಮಿ ಇವರಿಂದ ನಾವು ಕಲಿಬೇಕು. ಯಾರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿಲ್ಲ ಅವರಿಂದ ನಾವು ಕಲಿಬೇಕು.
ಕಾರಣ ಏನು
ಒಂದು ವೇಳೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಇವತ್ತು ಸಿಕ್ಕಿರ್ದಿದ್ರೆ, ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿರ್ದಿದ್ರೆ ಇವರೆಲ್ಲ ಮಾತಾಡ್ತಿದ್ರ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡ್ಲಿಕ್ಕೆ ನೀವು ಮಾತಾಡ್ತಿದ್ರ? ಇವರೆಲ್ಲ ಎಲ್ಲಿದ್ರು ನಿಮ್ಗೆ ಗೊತ್ತದ? ಎಲ್ಲ ಬ್ರಿಟಿಷರು ಕೂಡ
ಮಿಲಾಪಿದ್ರು ಸರ್.
ಅವು ಸತ್ಯ ಅದ ಅದು. Thank you.
Sir, ಈಗ ಜಿಲ್ಲೆಯಲ್ಲಿ ಕಂಟಿನ್ಯೂಸ್ ಆಗಿ ಭೂಕಂಪಗಳು ಆಗ್ತಾ ಇದೆ.
ಹ್ಮ್
ತಿಕೋಟದಲ್ಲಿ ಆಯ್ತು, ಅದಾದ ನಂತರ ವಿಜಯಪುರದಲ್ಲಿ ಆಯ್ತು,
ಅದೇ ಅದೇ ರಿಕ್ಟಫ್ ಅದೇ ಹಿಂದೆನೂ ಕೂಡ ಆಗಿದೆ,
ಕಳೆದ ಒಂದು ಮೂರ್ನಾಲ್ಕು ವರ್ಷ ಆಯ್ತು ಸರ್, ಎರಡ್ ಸಾವಿರದ
ಮನಗೂಳಿ ಆಯ್ತು.
ಮೂರ್ನಾಲ್ಕು ಏಳು ಇದು ಬಹಳ ದಿವಸ ಇದೆ, ಅದಕ್ಕಿಂತ ಮುಂಚೆನೇ ಆಯ್ತು.
ಇಪ್ಪತ್ತೊಂದರಿಂದ
ಜನರು ಭಾಳ ತೀವ್ರ ಆತಂಕ.
ಟಕ್ಳಿಕಿ ಇದು ಎಲ್ಲ ಇವತ್ತು ಸಾಗ್ತಾ ಇದೆ. ಅದಕ್ಕೆ ಈಗಾಗಲೇ ಹಿಂದೆನೂ ಕೂಡ ಅದನ್ನು ಸ್ಟಡಿ ಮಾಡಿದ್ದಾರೆ. ಈಗಲೂ ಕೂಡ ಇದು ಮಾಪನ ಕಡಿಮೆ ಇದೆ, ಟೂ ಪಾಯಿಂಟ್ ಫೈವ್ ರೆಕ್ಟರ್ ಇದೆ. ಅದಾಗಿನೂ ಕೂಡ ನಾವು ಇಲಾಖೆಯವರು ಗಮನಿಸ್ತದೆ, ಟೂ ಪಾಯಿಂಟ್ ನೈನ್ ಅದೇ ಗೊತ್ತ ಗೊತ್ತಂತೇಳಿ ಅದನ್ನ ಇವತ್ತೊಂದು ಸಸ್ಮಿಕ್ ಇದರಿಂದ ಯಾಕೆ ಇದು ಆಗ್ತದೆ ಅಂತ ಇಲಾಖೆ ಇದೆ, ಅದರಿಂದ ಅದನ್ನ ನಾವು ಇದು ಮಾಡಿಕೊಂಡು ಕಾರಣ ಏನು ತಿಳ್ಕೊತೀವಿ.
ಮೊನ್ನೆ ಟೂ ಪಾಯಿಂಟ್ ನೈನ್ ಆಗಿದೆ ಸರ್ ಮನಗೂಳಿ. ಸರ್, ಈಗ ಕಾಡಸಿದ್ದೇಶ್ವರ ಶ್ರೀಗಳಿಗೆ ವಾಪಸ್ ಮತ್ತೆ ಎರಡು ತಿಂಗಳು ಆದ ನಂತರ ಕಂಟಿನ್ಯೂ ಆಗುತ್ತಾ ನಿರ್ಬಂಧ ಅಥವಾ ಅಷ್ಟಕ್ಕೆ ಮುಕ್ತಾಯ ಆಗುತ್ತೆ?
ನೋಡಿ, ಸುಪ್ರೀಂ ಇದು ಹೈಕೋರ್ಟ್ ವಿಚಾರಗಳನ್ನ ನೀವು ಹೈಕೋರ್ಟ್ನಾಗ ಹೋಗಿ ಕೇಳಬೇಕು. ಯಾರು ಹೈ ಯಾರು ಇದನ್ನ ಮಾಡಿದಾರೆ? ಅದನ್ನ
ಜಿಲ್ಲಾ
ಜಿಲ್ಲಾಡಳಿತ ಮಾಡಿದ್ದನ್ನ ಹೈಕೋರ್ಟ್ನವರು ಪೋಸ್ಟ್ಪೋನ್ ಅಲ್ಲ, ಅದನ್ನ ದೃಢೀಕರಣ ಮಾಡಿದ್ದಾರೆ, ಎತ್ತಿ ಹಿಡಿದಿದ್ದಾರೆ.
ಅವರು ಕ್ವಶನ್ ಮಾಡಿ ಅದು ವಜಾ ಆಗಿದೆ. ಕರೆಕ್ಟ್.
ಅವ್ರು ಮಾತಾಡಿದ್ದೆಲ್ಲ ಒಬ್ರು ಸ್ವಾಮಿಗಳು ಮಾತಾಡಬಾರ್ದು ಅಂತ ಅನ್ನೋದನ್ನು ಹೇಳಿದಾರೆ, ಒಬ್ಬ ಸಾಮಾನ್ಯ ಮನುಷ್ಯನು ಮಾತಾಡಬಾರ್ದು ಅಂತ ಹೇಳಿದಾರೆ. ಅಚ್ಚ ಕನ್ನಡದಾಗೂ ಕೂಡ ಅದನ್ನ ಹಾಕಿದಾರೆ. ಹೈಕೋರ್ಟ್ ಮುಂದಿರುವಂತಹ ಸಂದರ್ಭದಲ್ಲಿ it is becomes sub judice. ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಕ್ ಹೋಗೋದಿಲ್ಲ.
ಅಲ್ಲ ಅಲ್ಲ ನಿರ್ಬಂಧ ಇಲ್ಲಿ ಹಾಕಿದ್ದೇನು ಎರಡು ತಿಂಗಳು ಮಾತ್ರ ಹಾಕಿದ್ದಾರೆ, ಅದಾದ ನಂತರ ಕಂಟಿನ್ಯೂ ಆಗುತ್ತಾ ಅಥವಾ ಅಂತ ಅಷ್ಟಕ್ಕೆ
ಅದಾದ್ರೆ
ಹೈಕೋರ್ಟ್ ಗೊತ್ತಲ್ಲಪ್ಪ ಅದು, ಅವ್ರು ಇವ್ರು ಅರ್ಜಿ ಅದಕ್ಕೆ ಅದಕ್ಕೆ ಅರ್ಜಿ ಸಲ್ಲಿಸ್ಬೇಕಾಗ್ತದೆ.
ವಜಾನೆ ಮಾಡಿದ್ದಾರೆ ಸರ್ ಅವರು. ಈಗ ಸುಪ್ರೀಂ ಕೋರ್ಟ್ ಏನು ಕಳಿಸಿದ್ರು ಸಲ್ಲಿಸಿಲ್ಲ ಸರ್ ಅವರು.
ಅವ್ರು ಮತ್ ಮತ್ ಇವ್ರಕ್ಕೆ ಅವ್ರು ಅದಕ್ಕೆ ಅಪೀಲ್ ಮಾಡ್ಬೇಕಾಗ್ತದೆ. ಎರಡು ತಿಂಗ್ ಎರಡು ತಿಂಗ್ ಎರಡು ತಿಂಗಳು ನಾನು ಯಾಕೆ ಹೋಗ್ಲಿಲ್ಲ?
ಅವ್ರು ಹೋಗಿಲ್ಲ ಸರ್, ಅವರು ಸುಪ್ರೀಂ ಕೋರ್ಟಿಗೆ ಹೋಗಿಲ್ಲ ಸರ್ ಅವರು,
ಮತ್ತೆ ಹೈಕೋರ್ಟ್ಗೆ ಯಾಕೆ ಹೋದ್ರಿ ಜಿಲ್ಲಾಡಳಿತದ ಮೇಲೆ?
ಅಲ್ಲಿ ಸಿಗ್ಲಿಲ್ಲ.
ಹೈಕೋರ್ಟ್ ಮ್ಯಾಟರ್ ಸಬ್ಜುಡಿಸ್, ನಾವು ಮಾತ್ರ ಹೈಕೋರ್ಟ್ ಬಗ್ಗೆ ನಾವು ಕಮೆಂಟ್ ಮಾಡುವಂಥದ್ದು ನಮ್ದಲ್ಲ.
ಆದ್ರೆ ಬೆಳವಣಿಗೆನೇ ಬೇರೆ ರೀತಿ ಆಗಿದೆ. ಹಿಂದೆ ಎಂ ಬಿ ಪಾಟೀಲ್ ಇದ್ದಾರೆ, ಈ ಬ್ಯಾನ್ ಹಿಂದೆ ಎಂ ಬಿ ಪಾಟೀಲ್ ಇದ್ದಾರೆ.
ಯಾರು M B Patil M B Patil ಇದಾರಂತ ಅಲ್ಲ ನೋಡಿ, ಒಂದು ಯಾವುದೇ ಒಂದು ಕೇಳಿ ನೋಡಿಪ್ಪ, ಈಗ ನಿಮ್ಗೆ ಹೇಳಿ ಮೊನ್ನೆನೇ ಹೇಳಿದೆ ನಾನು.
ನಿಮ್ಮ ಹೆಸರನ್ನ ಇಲ್ಲ ಅಂದ್ರೆ ಯಾರೋ ನಿಮ್ಮ ಹೆಸರ ಮೇಲೆ ಒಂದು ಟಿಪ್ಪು ಹಾಕ್ಸಿದ್ರು.
ಇವತ್ತು ಒಂದು ಇದನ್ನ ನಿರ್ಧಾರ ತಗೊಳ್ಳುವಂಥವ್ರು ಡಿ ಸಿ, ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ. ಅವರು ಪರಿಸ್ಥಿತಿ ಮೇಲೆ, ಸಿಚುವೇಶನ್ ಮೇಲೆ, ಇಂಟೆಲಿಜೆನ್ಸ್ ರೂಲ್ಸ್ ಮೇಲೆ ಎಲ್ಲವನ್ನ ನೋಡು ನೋಡಿ ಇವತ್ತು ಎಲ್ಲಿ ಇವತ್ತು ಶಾಂತಿ ಕದಡ್ತದೆ ಇದೆಲ್ಲವನ್ನ ನೋಡಿಕೊಂಡು ಇದು ಮಾಡ್ತೀವಿ. ಇಷ್ಟೆಲ್ಲ ಮಾತಾಡ್ತೀರಿ ನೀವು, ಯಾಕೆ ಕನ್ನೇರಿ ಸ್ವಾಮಿಗಳು ಇದನ್ನ ಆ ಶಬ್ದ ಪ್ರಯೋಗ ಮಾಡಿದ್ದನ್ನು ಟೀಕೆ ಮಾಡಕ್ಕೆ ಯಾರಿಗೂ ನಿಮ್ಗೆ ಸಾಧ್ಯ ಇಲ್ಲ.
ಅದನ್ನ ಬಿಟ್ಕೊಂಡು ಉಳಿದಿದ್ದೆಲ್ಲ ಮಾತಾಡ್ತೀರಪ್ಪ. ಕನ್ನೇರಿ ಸ್ವಾಮೀಜಿ ಅವ್ರಿಗೆ ಬ್ಯಾನ್ ಆಯ್ತು ಅಂತ ಮಾತಾಡ್ತೀರಿ. ಆ ಕನ್ನೇರಿ ಸ್ವಾಮೀಜಿ ಮಾತಾಡಿದ್ರೆ ಯಾಕೆ ಮಾತಾಡೋದಲ್ಲ ನೀವು? ಡ್ಯಾಶ್ ಡ್ಯಾಶ್ ಮಕ್ಕಳು ಅಂತಂದ್ರೆ ನಿಮಗೆ ಯಾರಿಗಾದ್ರ ಆಕತೆ ಅನ್ಸ್ಕೋತೀರಿ? ಅದು ಸ್ವಾಮಿಗಳಿಗೆ, ಒಬ್ಬ ಸ್ವಾಮಿಗಳಾಗಿ ಇನ್ನೊಬ್ಬರು ಸ್ವಾಮಿಗಳಿಗೆ ಮಾತಾಡೋದಂತ ಮುನ್ನೂರು ಜನರ ಅದನ್ನ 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 ಇದು ಮಾಡ್ಬೇಕಾಗಿದೆ.
ಸರ್, ಬಿಜೆಪಿ ಅವರು ಅದು ಯಾರು ಖಂಡನೆ
ಆಮೇಲೆ ಹೇಳ್ತೀನಿ ಕೇಳಿ, ಅದೆಲ್ಲ ಕೇಳಿ. ಇದೆಲ್ಲ ಆಗಿರುವಂಥದ್ದು ಜಿಲ್ಲಾಡಳಿತ ಸುಪ್ರೀಂ ಕೋರ್ಟ್ ಡಿಸಿಷನ್ ಇದೆ. ಸುಪ್ರೀಂ ಕೋರ್ಟ್ ಅದು ಹೈಕೋರ್ಟ್ ಜಡ್ಜ್ ಮೋಸ್ಟ್ಲಿ ಹೇಳಿರ್ಬೇಕು. ಜಡ್ಜ್ ಏನು ಹೇಳಿದ್ರೆ ಇದು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಮತ್ತು ಎಸ್ ಪಿ ಅನಾಹುತ ಆದ್ರೆ ನೀವೇ ಅಂತಿದ್ರೆ ಇಟ್ಟೆಲ್ಲ ಮಾಡಿದ್ರು, ಅವ್ರಿಗೆ ಪರವಾನಗಿ ಕೊಟ್ಟರು, ಗಲಾಟೆ ಆಯಿತು ಅಂತ ನೀವೇ ಹೈಲೈಟ್ ಮಾಡ್ತೀರಿ. ಅವಾಗ ಜಿಲ್ಲಾಧಿಕಾರಿಗಳನ್ನ ಪೊಲೀಸರನ್ನ ನೀವೇ ಟೀಕೆ ಮಾಡ್ತಿದ್ರೆ ಮಾಧ್ಯಮರು ಮಾಡ್ತಿದ್ರೆ ಇಲ್ಲೋ? ಏನ್ರ ಆಗಿದ್ರೆ ಗಲಾಟೆ ಆಗಿದ್ರೆ ನಿರ್ಬಂಧನ ವಹಿಸ್ಬೇಕಾಗಿತ್ತು, ಅದು ಮಾಡಬೇಕಾಗಿತ್ತು ಅಂತ ಅದಕ್ಕೆ ಅವರು ತಪ್ಪು, ನನಗೇನು ಸಂಬಂಧ ಇಲ್ಲ.
ನಿಜ
ಅದು
ಅವ್ರೆ
ಡಿ ಸಿ ಮತ್ತು ಎಸ್ ಪಿ ಮಾಡಿದ್ದಾರೆ. ಮತ್ತು ಇದಕ್ಕೆ ಇದಕ್ಕೆ ಹೆಚ್ಚಿಗೆ ಏನಾಗಿದೆ ಅಂದ್ರೆ ಅಪ್ಹೆಲ್ಡ್ ಮಾಡಿದ್ದಾರೆ ಹೈಕೋರ್ಟ್ನವರು. ಏನು ತೋರಿಸ್ತದೆ? ಡಿ ಸಿ ಅವ್ರು ಮಾಡಿದ್ದು ಕರೆಕ್ಟ್ ಇದೆ ಅಂತ.
ಕರೆಕ್ಟ್.
ಮತ್ತೆ ನೀವು ಹೈಕೋರ್ಟ್ಗೆ ಮಾಡಿದ್ದನ್ನು ಪ್ರಶ್ನೆ ಮಾಡ್ತೀರಾ ನೀವು?
ಸರ್, ಆ ವರ್ಡ್ಗೆ ಕ್ಷಮೆ ಕೇಳಬೇಕು ಸರ್.
ಯಾರು ಕೇಳಿ ನನಗೆ ಯಾಕೆ ಕೇಳ್ತೀರಾ?
ಆ ವರ್ಡ್ಗೆ ಆ ವರ್ಡ್ ಏನು ಮಾತಾಡಿ
ಅವ್ರಿಗೆ ಹೇಳಿ, ಹೋಗಿ ಹೇಳಿ. ನಾನು ಹೇಳಿದ್ದೀನಿ, ಕ್ಷಮೆ ಕೇಳಿದ್ರೆ ನಾನು ಅವ್ರ ಪಾದ ಮುಟ್ಟಿ ಮಾಡಿ ಕರ್ಕೊಂಡ್ಬರ್ತೀನಿ ಅಂತ ಹೇಳಿದ್ದೀನಿ. ನನಗೂ ಆತ್ಮೀಯರವರು,
ಹಂಗಾಗಿ ನಿಮ್ಗೆ ಕೇಳಿಸ್ ನಿಮ್ಗೆ
ಹಾ ಆತ್ಮೀಯರವರು ಸಿದ್ದೇಶ್ವರ ಸ್ವಾಮಿ ಶಿಷ್ಯ, ಅವರು ಶಿಷ್ಯರು, ನಾವು ಶಿಷ್ಯರು. ಏನ್ರಿ, ನಾನೇ ಕರ್ಕೊಂಡ್ಬರ್ತೀನಿ ಅಂತ ಹೇಳಿದ್ದೀನಿ. ಕೈ ಮುಗಿದು ಪಾದ ಮುಟ್ಟಿ ಹೇಳ್ತೀನಿ ಅಂತ ಹೇಳಿದ್ದೀನಿ, ಕರ್ಬರ್ತೀನಿ ಅಂತ ಹೇಳಿದ್ದೀನಿ. ನಾನೇ ಹೋಗಿ ಕರ್ಕೊಂಡ್ಬರ್ತೀನಿ ಅಂತ ಹೇಳಿದ್ದೀನಿ. ಅವರು ದೊಡ್ಡವ್ರು ಆಗ್ತಿದ್ರು, ಕ್ಷಮೆ ಕೇಳಿದ್ರ ದೊಡ್ಡವ್ರು ಆಗ್ತಿದ್ರು.
ಈಗ ಹೇಳ್ತಾರೆ ಸರ್, ನಮ್ಮ ಆಡು ಭಾಷೆ ಆಡು ಭಾಷೆ.
ಅದೇ ಆಡು ಭಾಷೆಯಲ್ಲಿ ಹೇಳಿದಿರಿ, ಆಡು ನಮ್ಮಲ್ಲೆಲ್ಲ ಮಾತಾಡೋದು ಹೆಂಗೆ ಮಾತಾಡ್ತಾರೆ
ಹಾ ನೀವು ಹೌದಾ? ಸಿದ್ದೇಶ್ವರ ಸ್ವಾಮಿಗಳು ಐವತ್ತು ವರ್ಷಗಳ ಕಾಲ ಸುದೀರ್ಘ ಜೀವನ ಸಿದ್ದೇಶ್ವರ ಸ್ವಾಮೀಜಿಯವರು ಆಡು ಭಾಷೆಯಲ್ಲಿ ಪ್ರವಚನ ಮಾಡಿದ್ರು. ಯಾವ ಯಾವ ಭಾಷೆಯಲ್ಲಿ ಮಾಡ್ತಿದ್ರು ಸಿದ್ದೇಶ್ವರ ಸ್ವಾಮೀಜಿಯವರು?
ಆಡು
ಯಾವ ಭಾಷೆ ಭಾಷೆ ಇದನ್ನು ಮಾಡ್ತಿದ್ರು? ಆಡು ಭಾಷೆಯಲ್ಲೇ ಪ್ರವಚನ ಮಾಡ್ತಾ ಇದ್ರು. ಸಿದ್ದೇಶ್ವರ ಸ್ವಾಮೀಜಿಯವರು ಅಂದ್ರೆ ಬಳಸಿದಾರ ಅದನ್ನ? ಅದು ಆಡು ಭಾಷೆ ಅಲ್ವಾ? ಅದನ್ನ ಯಾಕೆ ಕಲೀಲ್ಲ ಇವರು? ಸಿದ್ದೇಶ್ವರ ಸ್ವಾಮೀಜಿಯವರ ಶಿಷ್ಯರು ನಾವು, ಅವರ ಆಡು ಭಾಷೆ ಕಲಿಬೇಕಾಗಿತ್ತಲ್ಲ. ನಾನು ಬಿಡಿ, ನಾವು ರಾಜಕೀಯ ಮಂದಿ. ಸ್ವಾಮಿಗಳು ಸಿದ್ದೇಶ್ವರ ಸ್ವಾಮೀಜಿಯವರ ಆಡು ಭಾಷೆ ಕಲಿಬೇಕಾಗಿತ್ತೋ ಇಲ್ಲೋ? ಹೌದೋ ಇಲ್ಲೋ? ಕಲಿಬೇಕಾಗಿತ್ತಲ್ಲ. ಆಡು ಭಾಷೆ ಸಿದ್ದೇಶ್ವರ ಸ್ವಾಮೀಜಿಯವರು ಐವತ್ತು ವರ್ಷಗಳ ಕಾಲ ನಿರಂತರವಾಗಿ ಆಡು ಭಾಷೆಯಲ್ಲಿ ಪ್ರವಚನ ಮಾಡಿದ್ರು. ಆ ಆಡು ಭಾಷೆಯನ್ನ ಕಲಿಬೇಕು ಉಳಿದ ಸ್ವಾಮಿಗಳು. ಜನ ನಾವು ಮಾತಾಡ್ತೀವಿ ಬಿಡಿ, ನಮ್ದೇನಿಲ್ಲ, ನಾವು ಸಾಮಾನ್ಯ ಜನ. ಅದು ಧಾರ್ಮಿಕ ಗುರುಗಳು ಮತ್ತು ವಿಶೇಷವಾಗಿ ಅವರಲ್ಲಿ ಬೆಳೆದಂಥವ್ರು, ಅವರ ಬಗ್ಗೆ ಅಭಿಮಾನ ಹೊಂದಿದಂಥವ್ರು, ಅವ್ರ ಜೊತೆ ಬೆಳೆದಂಥವ್ರು. ಸಿದ್ದೇಶ್ವರ ಸ್ವಾಮೀಜಿಯವ್ರ ಆಡು ಭಾಷೆ ಕಲೀಲ್ವಾ ನೀವು? ಮತ್ತೆ ಕಲ್ತ್ರೆ ಏನಂದ್ರೆ ಹಂಗಂದ್ರೆ ಸಿದ್ದೇಶ್ವರ ಸ್ವಾಮೀಜಿಯವ್ರ ಹೆಸರು ತಗೊಳಕ್ಕೆ ನೀವು ಸೂಕ್ತ ಅಲ್ಲ, ಅವ್ರ ಆಡ ಭಾಷೆಯನ್ನು ಕಲಿತಿದ್ರ. ಮತ್ತಿಷ್ಟೆಲ್ಲ ಹೇಳ್ತಾರ. ಸಿದ್ದೇಶ್ವರ ಸ್ವಾಮೀಜಿಯವರು ಹೇಳಿದಾರ. ಏನ್ ಹೇಳಿದಾರೆ? ಅವರ ಒಂದು ದೇಶದ ಒಂದು ಬುಕ್ ಬರೆದಿದ್ದಾರೆ ಅವ್ರು. ಏನ್ರಿ ಸಿದ್ದೇಶ್ವರ ಸ್ವಾಮಿಗಳು ಏನ್ ಬುಕ್ ಬರೆದಿದ್ದಾರೆ ಅಂದ್ರೆ, ಜಾಗತಿಕ ಧರ್ಮಗಳು, ಅವತರ ಸಾರಗಳು, ಸೂತ್ರಗಳು, ಧಾರ್ಮಿಕ ಜಾಗತಿಕ ಧರ್ಮಗಳು, ಅವತರ ದೇವ ದೇಶಗಳು ಏನೋ ಅಂತ ಬರ್ದಿದ್ದಾರೆ. ಮೊನ್ನೆ ನೋಡಿದಾರೆ, ನನಗೆ ಯಾರೋ ಕಳಿಸಿದ್ರು, ಬುಕ್ಕನ್ನೇ ಕಳಿಸಿದ್ರು ನನಗೆ, ಸಾರಾಂಶಗಳು. ಆ ಜಾಗತಿಕ ಧರ್ಮಗಳ ಸ್ಥಾನದಲ್ಲಿ ಲಿಂಗಾಯತರಿಗೂ ಕೊಟ್ಟಿದ್ದಾರೆ ಅವರು. ಲಿಂಗಾಯತ ಧರ್ಮಕ್ಕೂ ಕೂಡ ಜಾಗತಿಕ ಧರ್ಮ ಅಂತ ಹೇಳಿ ಸಿದ್ದೇಶ್ವರ ಸ್ವಾಮೀಜಿಯವರು ತಮ್ಮ ಪುಸ್ತಕೆಯಲ್ಲಿ ತಾವೇ ರಚಿಸಿದಂತ ಪುಸ್ತಕದಲ್ಲಿ ಹಾಕಿದ್ದಾರೆ. ಏನಂತ? ಲಿಂಗಾಯತ ಒಂದು ಜಾಗತಿಕ ಧರ್ಮ, ಅದರ ಸಾರಾಂಶ ಏನು, ಇತರ ಧರ್ಮಗಳ ಬಗ್ಗೆನೂ ಬರ್ದಿದ್ದಾರೆ, ಇತರ ಜಾಗತಿಕ ಧರ್ಮಗಳ ಬಗ್ಗೆ. ಆದ್ರೆ ಸಿದ್ದೇಶ್ವರ ಸ್ವಾಮೀಜಿಯವರು ರೆಕಗ್ನೈಸ್ ಮಾಡಿದಾರ ಲಿಂಗಾಯತ ಒಂದು ಜಾಗತಿಕ ಧರ್ಮ ಅಂತ ಹೇಳಿ, ಓದ ಜಾಗತಿಕ ಧರ್ಮದಲ್ಲಿ ಒಂದು ಅಂತ ಹೇಳಿ, ಅದರ ದೇವದೇಶಗಳೇನು, ಸಾರಾಂಶಗಳೇನು ಅಂತ ಹೇಳಿ ಶೇರ್ ಮಾಡ್ತೀನಿ, ಕಳಿಸ್ತೀನಿ ನಿಮ್ಗೆ ಅದನ್ನ, ಕಳಿಸ್ತೀನಿ ಅದನ್ನ ಬುಕ್, ಬೇಕಾದ್ರೆ ಒಂದು ಬುಕ್ಕನ್ನೇ ಕಳಿಸ್ತೀನಿ ನಿಮ್ಗೆಲ್ಲರಿಗೂ. ಮತ್ತು ಸಿದ್ದೇಶ್ವರ ಸ್ವಾಮೀಜಿಯವರು ಅವ್ರಿಗೂ ಬೈತೀರಾ ಆಡ್ ಭಾಷೆದಾಗ?
ಅಲ್ಲ ಅಂದ್ರೆ ಏನು ಏನು ಕಾರ್ಯಕ್ರಮ
ಸಿದ್ದೇಶ್ವರ ಸ್ವಾಮೀಜಿಯವ್ರಿಗೂ ಆಡ್ ಭಾಷೆಯಲ್ಲಿ ಬೈತೀರಾ ಬೈತೀರಾ?
ಹಿಂದೂ ಧರ್ಮದ ಬಗ್ಗೆ, ಹಿಂದೂ ದೇವತೆಗಳ ಬಗ್ಗೆ ಅವಹೇಳನ ಆಗಿದ್ದಕ್ಕೆ
ಆಯ್ತು ಅಲ್ಲಿ ಗುಡಿಗಳಿಗೆ
ಅದು
ರೊಚ್ಚಿಗೆದ್ದು
ಹೋಗ್ಬೇಡ್ರಿ, ಮಾಂಸ ತಿನ್ನಿ
ಮಾಡಿದ್ದನ್ನು ಯಾರು ಯಾರು ಅದನ್ನ ಇದು ಮಾಡ್ತಾ ಇಲ್ಲ. ಈಗ ನೀವು ಮಾಡಿದ್ ಹೇಳಿ, ಈಗ ಆ ವಿಷಯ ಇಲ್ಲ.
ಅಲ್ಲ, ಹಂಗ ಹಂಗ ಮಾತಾಡಿದ್ದಕ್ಕೆ ಈ ರೀತಿ ಮಾಡಿ ಮಾತಾಡ್ಬೇಕಾಯ್ತು ಅಂತ.
ಈ ರೀತಿ ರೊಚ್ಚಿಗೆದ್ದು.
ಹೌದಾ? ಸುಮ್ಮನೆ ಯಾವ್ದೋ ಹೋಗಿ ಏನು ಸ್ಪಷ್ಟೀಕರಣ, ಸುಮ್ಮನೆ ಕ್ಷಮಾ ಕೇಳ್ಬಿಟ್ಟು ಮುಗಿಸ್ಕೊಳ್ಬೇಕು. ಬಿಟ್ಕೊಂಡು ಇದು ಏನಂತಾರಲ್ಲ ಬಂಡತನ, ಇದು ಸುಮ್ಮನೆ ಪೌರುಷ ಹೇಳ್ಕೊಳಕ್ ಮಾಡಿದ್ದೀವ್ರ ಕೆಲಸ. ನನಗೂ ಏಕೋಚಂದಾಗ ಮಾತಾಡಿದಾರೆ ಮೊನ್ನೆ, ನೋಡಿದೆ ನಾನು ಯಾವುದೋ ಒಂದು ಟಿವಿ ಚಾನಲ್ ಏಕೋಚ ಎಂ ಬಿ ಪಾಟೀಲ, ನನಗೂ ಬರ್ತದ ಮಾತಾಡಕ, ನಾನು ಅನ್ಬೋದಲ್ಲ ಏಕೋಚಂದಾಗ ಬರ್ತೈತೆ ಅಲ್ಲೋ ನನಗೂ ನನಗೂ ಆಡ ಭಾಷೆ ಬರ್ತೈತೆ ಅಲ್ಲೋ, ಇವ್ರಿಗಿಂತ ಜಾಸ್ತಿ ಬರ್ತದ ನಂಗೆ ಆಡ ಭಾಷೆ.
Correct.
ಇವ್ರು ಬಳಸಿದ ಪದಗಳಿಗಿಂತ ಶ್ರೇಷ್ಠ ಪದಗಳಿದಾವೆ ಆಡ ಭಾಷೆದಾಗ. ಹೇಳಂದ್ರೆ ಹೇಳ್ತೇನೆ, ಮತ್ತೆ ಬಳಸಂದ್ರೆ ಬಳಸ್ತೇನೆ. ನನ್ನ ಬಗ್ಗೆನೂ ಏಕವಚನದಿಂದ ಮಾತಾಡಿದ ಮೊನ್ನೆ ಎಂ ಬಿ ಪಾಟೀಲ ಅವನೇ ಮಾಡ್ಯಾನ ಅವನೇ ಮಾಡ್ಯಾನ, ಏನದು? I am a minister, I am a this one. ಏನ್ರಿ ನಾನು ಮಾತಾಡಿದ್ರೆ ಅವ್ರಿಗೂ ಏಕವಚನದಾಗ ಮಾತಾಡಿದ್ರೆ, ಅವ್ರಿಗೂ ಆಡು ಭಾಷೆದಾಗ ಮಾತಾಡಿದ್ರೆ.
Yes, thank you.